ಹೆಗಡಿ ತಿಂತಿಲ್ಲ ಏನ್ ಸೌಂಡ್ ಬಾಕ್ಸ್ ನುಂಗ್ತು ಪಿತೃಪಿಲ್ಲಿ ಮಗನೇ. ಆ ನಮ್ನೆ ಕಡಿದ, ಆ ನಮ್ದೇ ಹಿಂಗ್ ಕಡಿತಿದ್ದೀನಿ ಇಕ್ಕಿದಾದ್ರೆ ಅವ್ವ ಅವ ಏ ಯಾಕಲೆ ಬೋಸುಡಿಕೆ ಚಪ್ಪಲಿ ಹೊಡಿಬೇಕೆ ಕೆವೆ?
ಆಗಲೇ ಮಗನ
ಅಕ್ಕಿನ ಯಾಕೆ ತಿಳ್ಕೊಂಡು ಹಿಂಗ ಹಿಂಗ್ ಮಾಡ್ತಿಲ್ಲ? ಆಗಳ ನೋಡಿದ್ರೆ ಒಂದ್ ಲಂಗದ ಹುಡುಗಿ ಜೋಡಿ ಹಿಂಗ ಹಿಂಗ ಮಾಡಕತ್ತಿದ್ದೆ. ಈಗ ನೋಡಿದ್ರೆ ಇಕ್ಕಿ ಒಬ್ಬರ ಮ್ಯಾಗ ಇರ್ಲಿ ನಮ್ಮಂಗ ಹಿಂಗ ಯಾಕ?
ಇರ್ರಿ, ಒಂದ್ ಸ್ವಲ್ಪ ಹಾಕೋ ಒಂದು
ಆ
ಸುಮ್ಮ ಚಲೋ ಅದಿ ಚಲೋ ಅಲ್ಲ, ಹಚ್ಚಿ ಬಿಡ್ತೀನಿ ನೋಡ್.
ನೆಳ.
ಮತ್ತೆ
ನೀ ಏನ್ ಹಚ್ಚಿದ್ರು ಉರಿಯಂಗಿಲ್ಲ ಅಂದ.
ಮಗನಾಕಿ ನಮ್ಮ ಸೋದರ ಸೊಸಿ.
ಏಯ್ ಸುಸಲಾರ ಆಯ್ತು ಗರ್ಭ ಹಾಕ್ಲೇವೆ.
ಇಲ್ಲ ಬೋರ್ಡಿಂಗ್ ನಾನು ಉಪ್ಪೇಟ ಯಾವಲೆ ಸೊಸಿ
ಸುಸಲಾ ಬೋಲೆ ತಪ್ಪಿರ ಸೊಸಿ ಇದ್ರೆ ನಿಮ್ ಮನ್ಯಾಗಿದ್ದಿತ್ತು ಇಕ್ಕಿನ ಇವ್ರ ಅವನ್ ಹೊಟ್ಟೆಗಿದ್ಲು ಅವಾಗಿನ ಅಪ್ಲಿಕೇಶನ್ ಹಾಕಿನ ಮಗನೇ.
ಅಂದ್ರ ಅವ್ರು ಹೋಗಿ ಹೆಣ್ಣ ಒಗಿತಾಳ ಗೊತ್ತಿತ್ತ?
ನಾನೇ ಮುಂದೆ ಕುಂತು ಸೂಲ್ಗಿತ್ತಿ.
ಸೂಲ್ಗಿತ್ಯ.
ಆ ಗಿದ್ದ ಬೋಲೆವೆ.
ಹ್ಮ್ ಹೆಣ್ಮಕ್ಳು ಡೆಲಿವರಿ ಮಾಡಿದ್ರೆ ಸೂಲ್ಗಿತ್ತಿ, ನೀ ಹೆರ್ಕೊಂಡಿಲ್ಲ ಸೂಲ್ಗಿತ್ಯ.
ವಾ ಎಷ್ಟು ಸಣ್ಣಗೆ ಆಗ್ಬಿಟ್ಟಿಲೆ ಇದ್ರೆ ಹೆಬ್ಬಟ್ಟಲ್ಲೈತೆ ಬಾಯಾಗ ಇಟ್ಕೊಂಡ್ ಚೀಪ್ಕೊಂಡ್ ಮಕ್ಕೋಪ.
ನಾವು ಇಲ್ಲೇ ಯಾಕಲೆ ರೋಡೆ ನಿಮ್ಮ ಅಪ್ಪಂದೈತಿ, ಮಗನ ಗೌರ್ಮೆಂಟ್ ಇದ್ದೈತಿ.
ಮತ್ತೆ ನಿಮ್ಮ ಅಪ್ಪಂದ ಐತೆ ಕೆವೆ. ಇದು ಗೌರವಂದು ಮೆಂಟಿಂದು ನಮೆ ಅಯ್ಯಪ್ಪ ಸ್ವಾಮಿದು ಜಾಗ ಐತೆ.
ಇದು ಶಬರಿಮಲೆದಾಗ ಐತಿ.
ಓ ಅಯ್ಯಪ್ಪ ಸ್ವಾಮಿ ನಮೇ. ಅಯ್ಯ ಬೊಲೆತೋ ಸಿದ್ದರಾಮಯ್ಯ, ಅಪ್ಪ ಬೊಲೆತೋ ಯಡಿಯೂರಪ್ಪ, ಸ್ವಾಮಿ ಬೊಲೆತೋ ಕುಮಾರಸ್ವಾಮಿ. ಹೋಗ್ತೈತೆ ಬರ್ತೈತೆ ಇದೇ ಮೂರ್ ಮಂದಿ ಇರ್ತೈತೆ, ಹೋಗ್ತೈತೆ ಬರ್ತೈತೆ ಇದೇ ಮೂರ್ ಮಂದಿ ಇರ್ತೈತೆ. ನಮ್ ರಾಜ್ಯದಾಗ ಇವ್ರದ್ ಬಿಟ್ರೆ ಇನ್ ಯಾರ್ದು ಇರ್ತೈತೆ? ಇದ್ರು ಅವ್ರು ಬಿಡಲ್ಲ, ಅವ್ರ ಇವ್ರ ಮಟ್ಟ ನಮ್ ರಾಜ್ಯ ಉದ್ಧಾರ ನಾವ್ ಬಿಡಂಗಿಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ತಗೋರ್ ನಾಲ್ಕು ಜೋಡ್ ಚಪ್ಪಲ್ ಒಗಿರಿ.
ನಿನ್ನೇನ್ ಕರ್ಕೊಂಬಂದ್ ಜಾತ್ರೆ ತೋರಿಸಿದ್ನಲ್ಲ ಬೋಳಿ, ಮತ್ ಹೊಡಿಬೇಕು ನೀನಂಗ.
ಏಯ್ ಚಪ್ಪಾಳೆ.
ಏನ್ ಚಪ್ಪಾಳೆಗೆ? ಏ ನಿನ್ನ ಚಿಪ್ಪಾಳಿ. ಏ ಈಗ ನಾವಿಬ್ರು ಸೇರಿ ಒಂದು ಕಾಮಾಗೆ ಮಾಡೋಣ.
ಜಾರ್ಸ್ ಓದಿತೀನಿ, ನೀವು ತುಮ್ಕೆಚ್ಚ ಓದಿತೀನಿ, ಹೂಲ ಕಡಿಮೆ ಮುಗಿರ್ತದೆ.
ಬಾ, ಈ ಕಾಲ್ ಬರ್ತಾವ ಯಾಕೆ ಸ್ಥೂಲ ಹಚ್ಚೋದಿಬೇಕು? ಮತ್ ಓದಿತ್ತಿನ ಕಲ್ತ್ ಬೋಲೆ ಬೇ ಕಾಮ ಬೋಲೆ ಕ್ಯಾ ಸಮಜಾತು?
ಹೇ
ಮಂಗ್ಯಾಂದು ಮಗನೇ ಬರೇ ರಾಗ್ ಗುಚ್ಕೊಂಡು ನಿಂತವ ನೋಡ್ತೇನ್ ರಾತ್ರಿ.
W W dot Mia Khalifa dot com.
ಮೀ ಅಂದು ಕಾಮ ನಮೇ ಏ ಡಾಟ್ ಕಾಮ ನಮೇ. ಕಾಮ ಬೋಲೆ ತೋ ಆಚ ಕನ್ನಡದಾಗೆ ಕೆಲಸ ಕೆಲಸಾಗೆ ಮಾಡೋಣ ನೋಡು.
ಹ್ಞೂ ಮಾಡ್ತೀನಿ.
ಹೆಣ್ಮಕ್ಳನ್ನ ಮೊದಲ ಓದಿಸ್ಕೋಬೇಕು.
ನಾ ರೆಡಿ.
ಅದಕ್ಕ ಸ್ವಲ್ಪ ತಡಿ, ಆಕೆ ಓದಾಕ ರೆಡಿ ಇದ್ದಾಳೆ.
ಒದ್ಯಾಕ
ನನಗೆ ಶಾಲೆಗೆ ಹಿಂದಿಗೆ ಮುಂದಿಗೆ ಹೋಗಿಲ್ಲಲ್ಲ.
ಸಾಲಿ ಕಲ್ತಲ್ ಮಗ,
ನಾನ್ ಕಲ್ತಿದ್ರೆ ದೊಡ್ಡ ಪಿಸರಾಗ್ತಿದ್ದೆ.
ಏ
ಆಫೀಸರ್ ಅದು.
ಅದು ಕಲ್ತಿದ್ರೆ ಈಗ ಕಲ್ತಿಲ್ವಲ್ಲ, ಆ ತೆಗೆದ್ಬಿಟ್ರೆ
ಪಿಸುರ
ಎಷ್ಟು ಸ್ಟಡಿ ಮಾಡ್ಬಿಟ್ರು ನೀವು. ಅದಕ್ಕೆ ನಾನು ಹೇಳಿದ್ದು ಈಗ ಅವ್ರಿಗೆ ಮೊದಲ ಒದಿಸ್ಕೋಬೇಕು.
ಓ ಒಲಿಸ್ಕೊಡು ಒಲಿಸ್ಕೊಡು.
ಮತ್ತ ಹಾ ಒಲಿಸ್ಕೋಬೇಕಂದ್ರೆ ಹೆಣ್ಮಕ್ಳಿಗೆ ಮೊದಲು ಹಿಡಿದು ಹೂರ್ಣನ ಮಾಡ್ಬೇಕು.
ಇಲ್ಲ ನಿಮ್ಮವನ್ ಹೋಳಿಗೆ ಮಾಡ.
ಯಾಕೆ ನಿಮ್ಮ ಐದು ಖರ್ಚಿಕಾಯಿ ಬೇಡಕ?
ಒಟ್ಟು ತಿಂದಿರಲ್ಲ ರೂಮ್ನಲ್ಲೂ.
ಓ ನಮಗೆ ಹುರ್ಣನ ಹುರ್ಣನ.
ಓ ವರ್ಣನೆ ವರ್ಣನೆ.
ಆ ಈಗ ನೋಡ್, ನಾ ಇವತ್ತು ನಿಂಗೆ ನಿಂದರ್ಸಿ ಮಾಡ್ತೀನಿ.
ನಾ ತುರುಕಿ ಹೇಳ್ತೀನಿ.
ಈಕಿ ಒಳಮಳ ಚಪ್ಪಲ ತಗೋತಾಳಲ್ಲ, ಮೊದಲೇ ಚಪ್ಪಲ್ ಅಂಗಡಿ ಮಾಲಕನ ಜೋಡಿ ಇದ್ದಾನು.
ಇಲ್ಲ, ಅವ್ರ ಅಪ್ಪನ ಕೂಡ ಇದ್ನಿ.
ನಿನ್ ಮುಸುಡಿ ಅಂತ.
ಏಯ್, ನೆಟ್ಟಗ ವರ್ಣನೆ, ನನ್ನ ಬಾಯಾಗ ಊಟ ಜಡಿಲಿ.
ಹ್ಮ್, ನೀ ಜಡೆ ಒಲ್ಲಿ ಅಲ್ಲಿ ಮತ್ ಬರವಲ್ತದು.
ಜಡಿತೀನಿ ತಡ್ಕೋ.
ಹಿಂಗೈತೆ.
ಮಾಡ್ ಮಾಡು.
ಈಗ ನಾನು ಹುಳ್ಳನೆ ಮಾಡ್ತೀನಿ, ನೀ ಬರೀ ನೋಡ್ಕೊಂತ ಹೋಗು. ಹಾ, ಸ್ವಲ್ಪ ನಿಂದ ಅಳ್ಳಾಡಿಸ್ಬೇಡ ಒಳ್ಳ ಮಳ್ಳ, ನನ್ ಲಕ್ಷ ಎಲ್ಲೆಲ್ಲ ಹೋಗತ್ ಮತ್ತ.
ನೀ ನನ್ನ ನೋಡು, ಅಲ್ಲಿ ಯಾಕೆ ನೋಡ್ತಿ?
ನೀ ಮತ್ ನನ್ ಮುಂದೆ ಯಾಕೆ ಅಳ್ಳಾಡಿಸ್ತಿ?
ಮತ್ ನಿನ್ ಮುಂದೆ ಆಗಲ್ಲ, ಅವ್ರ ಮುಂದೆ ಅಲ್ಲಾಡ್ಸತ್ತೀನ.
ಆ ಅವ್ರು ನಮ್ಮ ಅಣ್ಣ ತಮ್ಮರದಾರ ಅಳ್ಳಾಡಿಸಿದ್ರೆ ನೋಡ್ತಿರ್ತಾರಲ್ಲ, ಜನರೇಟರ್ ಫಿಕ್ಸ್ ಮಾಡಿಕೆ. ಅರೆ ನಿನಗೆ ಇಸ್ಮಾಯಿಲ್ಗೆ ಕೊಡು, ಇದಕ್ಕೆ ಬೇಡ.
ಓ ಇಸ್ಮಾಯಿಲ, ಮೂಳಿಗೆ ಅದ, ನಾವು ಇಲ್ಲೇನ್ ಕರ್ಕೊಂಡ್ ಬರ್ಲಿ?
ಮೂಡಲಗಿಂದಲ್ಲಿ ಶೇಂಗಾ ಹರಿಯಕ್ ಬರ್ತೈತೆ.
ಓ ಮೂಡಲ್ಗಲ್ಲಿ ಇಸ್ಮಾಯಿಲ್ ನಮೇ, ಏ ಇಸ್ಮಾಯಿಲ್ ಇಸ್ಮಾಯಿಲ್ ನಿಂದು ಹಲ್ಲಾಗೆ ಕೊಡ್ತೀಯಲ್ಲ, ಆ, ಅದು ಕೊಡು.
ಸ್ಮೈಲಾ?
कितना प्यारा तुझे रब ने बनाया, जी कर देखता रहूं। अच्छा, कितना प्यारा तुझे रब ने बनाया, कितना सोना तुझे रब ने बनाया, जी कर देखता रहूं।
ಅಚ್ಚಾ,
तू है पागल, तू है जोग, तू है दिल भर जानी, सबसे प्यारा मेरा या राजा हिंदुस्तान। ಯಾವ ಗಳಿಗ್ಯಾಗ ಭೂಮಿಗೆ ಇಳದಿ, ನಮ್ಮ ಓಣಿಯ ಹಾದಿಯ ಹಿಡದಿ.
ಎಲ್ಲಿಂದ ಮಾಡ್ಲಿಕ್ಕೆ ಗೊತ್ತಾಗವಲ್ತದ
ಹಿಂಗ್ಯಾಕ್ ಮಾಡ್ದ ನೀವ?
ನನಗೆ. ಹಂಗ ಒಮ್ಮೆ ಮಾಡ್ಬೇಕು ಅನ್ಸುತ್ತೆ. ನೀ ಅಳ್ಳಾಡ್ಬೇಡ, ಅಳ್ಳಾಡಿದ್ರೆ ನನ್ನ ತಲೆಗೆ ಗಿರ್ಗಂದು.
ಹಾ, ಇಲ್ಲ, ಹೂರ್ಣ ಮಾಡು, ಹೂರ್ಣ.
ಹಾ ಹಾ, ಕ್ಯಾ ತೇರಾ ಇದು ಚಪ್ಪಲ್ ಹೇಗೆ ಬಹುತ್ ಅಚ್ಚಾ ಹೈ.
ಅದನ್ನ ತೊಗೊಂಡು ಹೊಡೆದ್ರೆ ಇನ್ನೂ ಹಚ್ಚ.
ಇದು ಬೇಕು ನೋಡು. ಲೇ ಹಾಪ್ ನನ್ನ ಮಗನ ನಿನ್ನಲೇ.
ಕರಿತಾಳ ನೋಡ್ಲೆ,
ಅಲ್ಲ, ಎಲ್ಲಾರು ಮ್ಯಾಲಿಂದ ವರ್ಣನೆ ಮಾಡ್ರಿ, ನೀ ಏನ್ ಬುಡ್ಕಿಂದ ಮಾಡ್ತಿ?
ನನಗೆ ಹೆಂಗ ಅವಾಗ ತಂಗ ಮಾಡವ, ಇನ್ನೊಬ್ರು ಮಾಡಿದಂಗ ಮಾಡಕ್ ನಾ ಏನ್ ಅವ್ರ ಅಪ್ಪ ಗುಟ್ಟಿನ್ಕೆ? ಹೌದಿಲ್ ಬಾಯ್, ನಮ್ದು ನಮ್ಮ ಅಪ್ಪ ಗುಟ್ಟೈತಿ, ನನಗೆ ಹೆಂಗ್ ಬೇಕಂಗ ಮಾಡ.
ಹಾ, ಆಯ್ತು, ಮಾಡ ಮಾಡ.
ಆಹಾ, ಕ್ಯಾ ತೇರಾ ಚೆಹರಾ ಹೈ,
कमले कमलोत्पत्ति ही, कितना हसीन चेहरा, कितनी प्यारी आंखें, कितनी प्यारी आंखों से आंखों से झलकता प्यार, तुझे रब ने बनाया हो, फुर्सत से तुझे मेरे यार, तुझे रब ने बनाया हो, फुर्सत से तुझे मेरे यार। ಮನಕ ಬಾಳೈತಿ ಮುಖ, ಕರಿತಾಳ ಬಾಳಂತ ಹೊರಕ, ಗಿಡ್ಡಿ ಐತಿ ಬಾಳ ಎಳಕ, ಕೊಟ್ಟರು ನೋಡ ಪದಕ, ನಿಂಗ ಹರಿ ಬಂದೈತಿ ಫುಲ್, ಎಷ್ಟರ ಉಪಯೋಗಲ್ಲ, ನಿಂಗ ಹರಿ ಬಂದೈತಿ ಫುಲ್, ಎಷ್ಟರ ಉಪಯೋಗ ನಿನ್ನ
ಗಲ್ಲಾಗೆ ಗಲ್ಲ. ಅಯ್ಯೋ, ಈಕಿನ ಏನು ಎಲ್ಲಿಂದ? ಓ, ಕ್ಯಾ ತೇರಾ ಬಾಲ್ ಹೈ,
ವಾಲಿಬಾಲ್.
ನಡಬರ್ಕ್ ಬಾಯ್ ಹಾಕ್ ಮಾಡೋ ಲೆದರ್ ಕೆ ಬಾಲ್. ಆಹಾ, ಕ್ಯಾ ತೇರಾ ಆಂಖೆ ಹೈ, ಕ್ಯಾ ತೇರಾ ಚೆಹರಾ ಹೈ. ಈ ಹಿಂಗ್ ಮಾಡಿ ನನ್ ಮೂಡ್ ಹಾಳು ಮಾಡ್ಬಿಡ್ತಾರೆ. ಹಿಂಗ್ ಮಂದಿದ್ದು ಕಬಾಬ್ನ ಹಡ್ಡಿ ಆಗ್ಬ್ಯಾಡ್ರಲ್ಲಿ. ನಾವ್ ಎಂತ ಚಂದ ಮಾಡ್ತಿರ್ತೀವಿ, ನಡ್ಬರ್ಕ್ ಬಂದ್ ಹಚ್ಬಿಡುದ. ನೀನಿಗೂ ಸಾಲಕ್ ಒಲ್ಲೆ ಅಂತಿದ್ವಿ, ನಮಗೂ ಬಿಡಾಕ್ ಒಲ್ಲೆ ಅಂತ. ಅವಿ ನನಗ ಬರೀ ಮಾಡಕ್ ಆಗವಲ್ತು, ಜೋಡಿ ಶೇರ್ ಮಾಡೋಣ.
ಏನು ಹಂಗ ಮಾಡ.
ಡ್ಯಾನ್ಸ್ ಡ್ಯಾನ್ಸ್ ಅಣ್ಣ, ನಿಂದಿಗೆ ಒಂದು ಹಾಡಿಗೆ ಹಾಡು, ಅವಳ ಜೋಶ್ ಬಂದು ಹೋಶ್ ಕಳ್ಕೊಂಡ್ಬಿಡ್ಬೇಕು ನೋಡ.
ಇನ್ಯಾಗ ವೈನಿ ಬಿರಿಯಾನಿ ತುಪ್ಪ ಹಾಕಿ ಕಳ್ಸಿದ್ಲ, ಬಾಳ ಹಾರಿಸ್ಬಾರ್ದು ಧ್ವನಿ.
ನಿಮ್ಮವನ್ ಕನ್ನಡ ವ್ಯಾಕರಣನ ತಪ್ಪೈತೆ ಅಲ್ಲಿ ನಿಂದು.
ಯಾಮಿ ತುಳ್ದತ್ತ ನನಗೆ.
ಅದು ಹಾಡಿಸ್ಬಾರ್ದು ನಮೇ, ಹಾಡಿಸ್ಬಾರ್ದು.
ಹಾ ಅನ್ನ ಮಾಡಿಸ್ಬಾರ್ದು.
ಆ ಈಗ ನನಗೋಸ್ಕರ ಒಂದ್ಸಲ ಹಾಡು.
ಏ ಕೆಳ ಜಾಣ ಶಿವ ಧ್ಯಾನ ಮಾಡಣ್ಣ, ನಿಲ್ವಳಗ ನೀನು ತಿಳಿದು ನೋಡಣ್ಣ, ನಿಲ್ವಳಗ ನೀನು ತಿಳಿದು ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಹಸಿದು ಬಂದವ್ರಿಗೆ ಅನ್ನವ ನೀಡು, ದಾನ ಧರ್ಮದಿ ನಿತ್ಯದಿ ಮಾಡಣ್ಣ. ನಿಲ್ವಳಗ ನೀನು ತಿಳಿದು ನೋಡಣ್ಣ, ನಿಲ್ವಳಗ ನೀನು ತಿಳಿದು ನೋಡಣ್ಣ.
ಚುಟು ಚುಟು ಅನ್ನತೈತಿ ನನಗ ಚುಮು ಚುಮು ಆಗ್ತೈತಿ. ಚುಟು ಚುಟು ಅನ್ನತೈತಿ ನನಗ ಚುಮು ಚುಮು ಆಗ್ತೈತಿ.
ಹುಡುಗಿ ನೀನು ಮಲಾಸ್ ಪೀಸ್, ಮಾಡಬೇಡ ಜಿಂಗಿ ಚಕ್ ಡ್ಯಾನ್ಸ್. ಹುಡುಗಿ ನೀನು ಮಾಲಾಸ್ ಪೀಸ್, ಮಾಡಬೇಡ ಜಿಂಗಿ ಚಕ್ ಡ್ಯಾನ್ಸ್. ನೀ ನನ್ನ ಮಿಸ್ಸಸ್. ಅಲ್ಲಾಡ್ಬಿಡ್ ತಡಿಲೆ.
ಹಾ, ಇಲ್ಲಿ ಇಲ್ಲಿ ಹೇಳ ಎಲ್ಲಿ
ಏ ಶಿರೋಳ್ ಪೀಸ್, ಚುಟ್ಟು ಚುಟ್ಟು ಅಲ್ಲೇ ಚುಟ್ಟು ಚುಟ್ಟು ಅಂತೈತಿ ನನಗ, ಚುಮು ಚುಮು ಆಗ್ತೈತಿ. ಚುಟ್ಟು ಚುಟ್ಟು ಅಂತೈತಿ ನನಗ, ಚುಮು ಚುಮು ಆಗ್ತೈತಿ.
ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನಿ ಬ್ಯಾರೈತಿ, ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನಿ ಬ್ಯಾರೈತಿ. ಬಣ್ಣದ ಮನೆಯ ಕಟ್ಟಿಸಿದಿ ಜೋರ, ನಿನಗಾಗಿ ಏನು ಉಳಿಲಿಲ್ಲ ಪೂರ. ಹೆಂಡರು ಮಕ್ಕಳು ನನ್ನವರಂದಪ್ಪ, ಹೆಂಡರು ಮಕ್ಕಳು ನನ್ನವರಂದಪ್ಪ, ನಿನಗಾಗಿ ಏನು ಉಳಿಲಿಲ್ಲಯಪ್ಪ.
ಏ ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳೇ ತಂಗಾಳಿ, ನೀ ಹೇಳೇ ತಂಗಾಳಿ. ಮನಸಾರೆ ಮೆಚ್ಚಿಕೊಡಲೆ ಹೃದಯಾನ ಬೇಚಿ ಒಗಿಲೆ, ಮನಸಾರ ಮೆಚ್ಚಿಕೊಡಲೆ ಹೃದಯಾನ ಬೇಚಿ ಒಗಿಲೆ.
ಕರಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ.
ಆಹಾ ಕರ್ಸೋದು.
ಈಗಿನ ಹುಡುಗರ ಸಾಲಿ ಕಲಿಯತಾರೋ ದನಾಕ.
ಕಾಯುದಕ ದನ ಕಾಯುದಕ ಕರ್ಕೊಂಡ ಬಾರು ತಮ್ಮ ಮಾಸ್ತರನ ಪೇಪರ ಬರಿಲಾಕ ಪೇಪರ ಬರಿಲಾಕ ಈಗಿನ ಹುಡುಗರ ಸಾಲಿ ಕಲಿಯತಾರ ದನ ಕಾಯೋದಕ ಎಮ್ಮೆ ಕಾಯೋದಕ.
ಹೌದು ಹೇಗೆ ಲಕಾಂಗೆ ಕರ್ಸಂಗೆ ಲಡ್ಡು ಮುತ್ಯಾನ ಅವತಾರ ಈಗಿನ ಸಂಚಾರಿ ದೇವರ ಸಂಚಾರ ಮಾಡುತ್ತ ಭಕ್ತರ ಮನೆ ಉದ್ಧಾರ ಮಾಡ್ಯಾರ. ಅವರೇ ಲಡ್ಡು ಮುತ್ಯ, ಅವರೇ ಲಡ್ಡು ಮುತ್ಯ. ತಂಬಕ್ ತಂದಿನ್ ತಿನ್ನಾಕ ಯಾರು ಬಂದು ತಿಕ್ಕಾಕ, ತಂಬಕ್ ತಂದಿನ್ ತಿನ್ನಾಕ ಯಾರು ಬಂದಿರ್ ತಿಕ್ಕಾಕ.
ಏ ಯವ್ವ ಏ ಯವ್ವ ಏ ಯವ್ವ
ಬಂದೆವ ಏನವ
ಪ್ರಿಯವ
ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಎಂದಾರ ತರ್ತಾನ ಒಣಗಿ.
ಎಲ್ಲ
ಹೇಳಿದ ಮಾತ ಕೇಳದಿದ್ದರ ಹೇಳಿದ ಮಾತ ಕೇಳದಿದ್ದರ ಮೂಲ್ಯಾಗ ಎಟ್ಟನ ಒಣಗಿ. ಏ ಯವ್ವ ಏ ಯವ್ವ ಏ ಯವ್ವ ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಎಂದಾರ ತರ್ತಾನ ಒಣಗಿ.
ಯವ್ವ ಬೇಯವ್ವ ಅಡವ
ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಎಂದಾರ ತರ್ತಾನ ಒಣಗಿ.
ಬಾಳ್ ಮಂದಿ ಭಕ್ತರ ಮಾಡಿದಿ ಎಲ್ಲವ್ವ ನೀನು ಸೀರಿ ಉಡ್ಸಿ ಮೋಸ ನೋಡಿದಿ. ಬಾಳ್ ಮಂದಿ ಭಕ್ತರ ಮಾಡಿದಿ ಎಲ್ಲವ್ವ ನೀನು ಸೀರಿ ಉಡ್ಸಿ ಮೋಸ ನೋಡಿದಿ. Tune change now original D J D J D J D J. ಏ ನನ್ನ ಕಣ್ಣಾನೆ, ಏ ನನ್ನ ಮನದಾನೆ, ಏ ಹುಡುಗಿ ನೀ ನನ್ನ ಪ್ರಾಣ ಕಣೆ. ಡಿಜೆ
ಹಿಚಕ್ ಬಿಡ್ಬೇಡ, ಹಿಚಕ್ ಬಿಡ್ಬೇಡ, ಹಿಚಕ್ ಬಿಡ್ಬೇಡ.
ಅವ ಹೆಚ್ಚಗಲ್ಲ, ಈಕಿ ಬೋಳಿ ಬಿಡಂಗಿಲ್ಲ. ಅಣ್ಣ ನಿಮ್ಮ ಏನು ಮಂಗ್ಯಾನ್ ನೋಡಿ ಹಡ್ದಾಳ ಕ್ಯಾಪು. ಏ ಅದೇ ಬಂದ್ರೆ ಚಾಕ್ಲೇಟ್ ಕೊಡಿಸ್ತ ಬಾ, ರಾಜೇಶ್ ಒಂದೊಂದು ಸೂಟ್ ಹೊಡಸ್ತ ಬಾ, ಬಿಟ್ಟ ಮ್ಯಾಗ ಓಟಿ ತರಿಸ್ತ ಬಾ.
ಹಣ ಬಂದ ಹಣ ಬಂದ ಹಣ ಬಂದ.
ಹಾ ಅಣ್ಣನ್ ಚಪ್ಪಲ್ಲೇ ಬಿಡಿಬೇಕು. ಏನೋ ಕಿಶ್ಬಾಯ್ ನನ್ ಮಗನೇ, ನಮ್ದು ಹುಡುಗಿಗೆ ಹಾಡು ಅಂತಂದ್ರೆ ನಮ್ನೆಲ್ಲ ಸತ್ತರ್ ಮನಿ ಮುಂದೆ ಹಾಡಿದಂಗೆ ಹಾಡಕತ್ತಿ. ಅವ ಒಬ್ಬ ಭಜನ ಹೇಳ್ಕೊಂಡು ಕುಂತ್ಬಿಟ್ಟಾನ ಇಲ್ಲಿ. ನನ್ನ ಹೆಣ ಹೊರಕಿದ್ದೇನ್ ಭಯ? ನಾ ಡ್ಯಾನ್ಸ್ ಮಾಡ್ದೆ ಹೇಳಕತ್ತೀನಿ, ನೀ ಭಜನಾದಕ್ಕೂ ಹೋಗಿ ಅನ್ನಕಂತಿಯಲ್ಲ. ಈಕೆ ಅಂತ ಎಲ್ಲಾರು ಕಳ್ಳಾಡಿಸ್ತಾಳೆ. ಏನ್ ಸೋಲಾರ್ ಪ್ಲಾಂಟ್ ಗಿಂಟ್ ಇಟ್ಟಾಳ ಕ್ಯಾ
ಅಲ್ಲಾಡ್ಸಕತ್ತಂದಾರ ನನ್ನ. ಅಲ್ಲಾಡ್ಸು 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 ಅಂತ.
ಮತ್ತ ಬಾಳ ಅಲ್ಲ,
ಅದ ಯಾಕೆ ಉದ್ರಾಕ್ ನಿನ್ನ ಲುಂಗಿ ಮಾಡಿ ಏನು?
ಬಾಳ ಅಲ್ಲಾಡಿಸ್ಬೇಡ. ಟ್ರಾನ್ಸ್ಫರ್ ಡಮ್ ಅಂದಿತ್ತು.
ಡಾಮ್ ಮಾಡಾಕ ಡೂಪ್ಲಿಕೇಟ್ ಮಾಡಿ ಏನು?
ಒರಿಜಿನಲ್ ಐತಿ, ಒರಿಜಿನಲ್.
ಎಲ್ಲಿ ಬಡ್ಕೊಂಡ್ ಬಡ್ಕೊಂಡ್ ರಿಚಾರ್ಜ್ ಹಾಕೊಳ್ಳಲಿಕ್ಕೆ
ನಾನೇನೇನು ಮಾಡಿ ಏನು?
ನಿನಗೆ ಹಾಡ್ಸಕ್ಕೂ ಬರಲ್ಲ, ಹಾಡಕ್ಕೂ ಬರಲ್ಲ. ಅವಳು ಚಂದ ಹಾಡ್ತಾಳೆ ನೋಡಿ ಈಗ. ಅಮ್ಮ ನೀ ಹಾಡು.
ನೀನ ಸಿಗತಿ ಅಂತ ಇನ್ನೂ ಮದುವೆಯಾಗಿಲ್ಲ. ನೂರೆಂಟು ಹುಡುಗರು ಫೋಟೋ ಬಿಟ್ರು ನೋಡಾಕ್ ಹೋಗಿಲ್ಲ.
ಸುಳ್ಳ
ನಿನ್ನ ಬಿಟ್ರೆ ಯಾವನಿಗೂ ಎದೆಯ ಜಾಗಿಲ್ಲ.
ನಂಬುದ ಇಲ್ಲ ಅದು.
ಕಣ್ಣು ಮುಚ್ಚಿ ಮದುವೆಯಾಗೋ ನನಗ್ಯಾರೋ ಇಲ್ಲ.
ಡೌಟ್.
ಸಾಯುತ್ತಾನ ಸಾಕ್ತನ ಬಾರೋ ಮಾವಯ್ಯ, ನೀ ಸಾಯುತ್ತಾನ ಸಾಕ್ತನ ಬಾರೋ ಮಾವಯ್ಯ, ನೀ ಕುಂತ ತಿನ್ನುವಟ ದೊಡ್ಡದ ಇಟ್ಟನ ಮಾವಯ್ಯ ಮಾವಯ್ಯ.
ನಿನ್ನ ಲಂಗ ನೋಡು ತೂತು ಬಿದ್ದೈತ್ ಲಾವಣ್ಯ, ಸೂಜಿದಾರ ತಗೊಂಡು ಹೊಲ್ಕ ಮತ ಲಾವಣ್ಯ. ನಿನ್ನ ಲಂಗ ನೋಡು ತೂತು ಬಿದ್ದೈತ್ ಲಾವಣ್ಯ, ಸೂಜಿದಾರ ತಗೊಂಡು ಹೊಲ್ಕ ಮಲ್ಲ ಲಾವಣ್ಯ. ಕುಂತ ಮಂದಿ ನೋಡ್ತಾರ ಲಾವಣ್ಯ, ಕುಂತ ಮಂದಿ ನೋಡ್ತಾರ ಲಾವಣ್ಯ, ನಿನ್ನ ತೂತು ಮುಚ್ಚ ಮೊದಲ ಲಾವಣ್ಯ ಲಾವಣ್ಯ.
ಜೂದನ್ನು ಚಿಂಪಾಂಜಿ ತಪ್ಪಿಸ್ಕೊಂಡು ಇಲ್ಲೇ ಬಂದ್ಬಿಟ್ಟತ್ತವ. ಹಂಗ್ಯಾಕ್ಲೆ ನಿಮ್ಮ ಅವ್ನ ಯಾವ ದೃಷ್ಟಿ ಒಳಗರ ಹೊಡ್ದಾಳೆ ನಿಮ್ಮ ಅವ್ವ ನಿನ್ನ? ಬಾ. ಹಾ, ಹಾಗಾದ್ರೆ ನಿಂದು ತುಲಾ ರಾಶಿನೇ ಇರ್ಬೇಕು ಮಗನೇ, ಸುಮ ಕುಂಭ ರಾಶಿ ಅಂತ. ಏ ನಿನ್ನ ಅವಿಲ್ ಹಂಗ್ ಮಾಡ್ತಾನೆ, ರಾಶಿದು ಕನ್ಯಾ ತೆಗೆದು ನಿನಗೆ ಏನಾಯ್ತು ಮರೈಕಿ? ಏ ಫಾತಿಮಾ,
ಅದು ಬಂದನೋ
ನಾ ಇದ್ದಾಗ ಯಾಕೆ ಕರ್ಸ್ಬೇಡ
ಮನಸ್ಸಿಗೆ.
ಮನಸ್ಸ ಯಾರಿಗೆ ಕರ್ಸಿದ?
ಏ ಕುಕ್ಕು, ನಿನ್ ಚಂಪೇಸ್ತ, ನಿನ್ ಚಂಪೇಸ್ತ. ಆ.